ಬಡ್ ಗ್ರಾಫ್ಟಿಂಗ್ ಅಂತ ಸರ್ ಇದು.
ಬಡ್ ಗ್ರಾಫ್ಟಿಂಗು. ಹ್ಞೂ
ಹಾಂ, ಕಣ್ಣು ಕಸಿ ಅಂತ ಹೇಳ್ಬಿಟ್ಟಿದ್ದು ಸರ್. ಇದು ವಿ ಗ್ರಾಫ್ಟ್ ಮಾಡಿರೋದು ಇದೆಲ್ಲ. ಇದು ಯಾಕಂದ್ರೆ ತಾಯಿ ಮರದಿಂದ ತೆಗೆದಂಥ ಸಸ್ಯಗಳು ಅದೇ ತಾಯಿ ಗುಣ ಹೊಂದಿರ್ತವೆ.
ಹಾಂ ಹಾಂ ಹ್ಞೂ
ಬಂದರೆ ಹೇಳ್ಬೋದು, ಬರ್ದಿದ್ದು ನಾನು ಹೆಂಗೆ ಹೇಳಲಿ? ಈ ಭಾಗದಲ್ಲಿ ಒಂದು ಕಚ್ ಕೊಟ್ಕೊಂಡು ಈ ಥರ ಎಳ್ಕೋಬೇಕು, ನಂತರ ಆಮೇಲೆ ಈ ಈ ಭಾಗದಲ್ಲಿ ಒಂದು ಕಚ್ ಕೊಟ್ಟು ಎಳ್ಕೋಬೇಕು.
ಹ್ಞೂ
ಫೇಲ್ಯೂರ್ ಆದ ಗಿಡನೂ ಬಿಟ್ಟಿಲ್ಲ ಸರ್, ಮಾಡ್ಬಿಟ್ಟಿದೆ.
ಹ್ಞೂ ಹ್ಞೂ
ಫೇಲ್ಯೂರಾಗಿ ಕಟ್ಟಾಗಿತ್ತು, ಆ ಗಿಡನ ಯಾಕೆ ವೇಸ್ಟ್ ಮಾಡಲಿ ಅಂತೇಳಿ ನಾಲಿಗೆ ಕಸಿ ಅಂತ ಕರೀತಾರೆ ಸರ್. ಇದು ಝಡ್ ಗ್ರಾಫ್ಟಿಂಗ್ ಅಂತಲೂ ಕರೀತಾರೆ, ಇದು ಟಂಗ್ ಗ್ರಾಫ್ಟಿಂಗ್ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ
ಬಡ್ ಗ್ರಾಫ್ಟಿಂಗ್ ಅಂತ ಸರ್ ಇದು.
ಬಡ್ ಗ್ರಾಫ್ಟಿಂಗು. ಹ್ಞೂ ಹ್ಞೂ ಹ್ಞೂ
ಹಾಂ, ಕಣ್ಣು ಕಸಿ ಅಂತ ಹೇಳ್ಬಿಟ್ಟಿದ್ದು. ಇವಾಗ ಇದು ಮಾಡಿದ್ದೀವಿ ಇದು ನೋಡ್ರಿ.
ಹ್ಞೂ
ಇವಾಗ ಈ ಥರ ಇದು ಮಾಡ್ಬೋದಿತ್ತು ಸರ್. ಇವಾಗ ನಿಮಗೆ ಈ ಥರ ಕಣ್ಣು ಏನಿರುತ್ತೆ, ಇವಾಗ ಒಂದು ಗಿಡದಲ್ಲಿ ನಾವು ಗ್ರಾಫ್ಟ್ ಮಾಡಿದ್ರೆ ಒಂದು ಗಿಡ ಮಾತ್ರ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಇವಾಗ ಅದರಲ್ಲಿ ಏಳು ಎಂಟು ಕಣ್ಣುಗಳು ಬಂದಿರುತ್ತೆ.
ಹೌದು.
ಪ್ರತಿಯೊಂದು ಕಣ್ಣು ತೆಗೆದು ಮಾಡಿದಾಗ ಏಳೆಂಟು ಗಿಡಗಳಾಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ತಾಯಿ ಮರದಿಂದ ತೆಗೆದಂಥ ಸಸ್ಯಗಳು ಅದೇ ತಾಯಿ ಗುಣ ಹೊಂದಿರ್ತವೆ.
ಹೌದು.
ನಾವು ಇವಾಗ ಬೀಜದ ಗಿಡ ಹಾಕಿದ್ರೆ ಅದು ಹಲಸಲ್ಲಿ ಕೆಂಪಾಗ್ಬೋದು, ಇಲ್ಲ ವೈಟ್ ಆಗ್ಬೋದು, ಇಲ್ಲ ಅರಿಶಿನ ಕಲರ್ ಬರ್ಬೋದು, ಇಲ್ಲ ಆರೆಂಜ್ ಕಲರ್ ಬರ್ಬೋದು. ಅದು ಹೇಳಕ್ಕೆ ಬರಲ್ಲ ಬೀಜದ ಗಿಡ ಹಾಕಿದಾಗ.
ಹ್ಞೂ
ಅದೇ ಅದ್ರ ಸೈ ಅಂತ ಬಂದು ಏನಿರುತ್ತೆ ಅದನ್ನು ಕಟ್ಟಿದ್ರೆ ನಾವು ಇದಕ್ಕೆ ವೇ ಗ್ರಾಫ್ಟ್ ಮಾಡಿದ್ರು ಅಷ್ಟೇ, ಬಡ್ ಗ್ರಾಫ್ಟ್ ಮಾಡಿದ್ರು ಅಷ್ಟೇ, ಆ ತಳಿಯನ್ನು ಉಳಿಸ್ಕೋಬೋದು ಮತ್ತು ಅದೇ ರುಚಿನ ನಾವು ಪಡ್ಕೋಬೋದು ಸರ್.
ಹ್ಞೂ
ಇದು
ನೀವು ವಿ ಗ್ರಾಫ್ಟ್ ಮಾಡಿರೋದು ಯಾವ್ದಾದ್ರು ಇದೆಯಾ ಇಲ್ಲಿ?
ಸರ್ ಇದೆ ವಿ ಗ್ರಾಫ್ಟ್ ಮಾಡಿರೋದು ಇದು
ಮಾಡ್ತಾ ಇದ್ರಾ ನಾವು ಬರೋಕ್ಕಿಂತ ಮುಂಚೆ ಹೇಗೆ?
ಮಾಡ್ತಾಯಿದೆ ಸರ್, ಬೆಳಗ್ಗೆ ಮಾಡ್ತಾಯಿದೆ ನೋಡಿ ಸರ್.
ಹಾಂ ಹಾಂ
ಇವಾಗ ಬ ಇದೆಲ್ಲ ಮಾಡಿರೋದು ಸಿಂಗಾಪುರಿ ವಾಡ ಅನ್ನೋ ವೆರೈಟಿ ಇದು. ದೊಡ್ಡ ಗಿಡ ಇದೆ ನೋಡಿ ಸರ್, ಇಲ್ಲಿಂದ ಇಲ್ಲಿಗೆ.
ಹ್ಞೂ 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 ವಿ ಗ್ರಾಫ್ಟ್ ಮಾಡಿರೋದು.
ಅಲ್ಲ ಸರ್, ಇದು ಬಡ್ ಗ್ರಾಫ್ಟ್, ಬಡ್ ಗ್ರಾಫ್ಟ್ ಮಾಡಿರೋದು ಸರ್.
ಇದು ಬಡ್ ಗ್ರಾಫ್ಟ್, ಸಾರಿ. ಹ್ಞೂ ಹ್ಞೂ
ಇದು ವಿ ಗ್ರಾಫ್ಟ್ ಮಾಡಿರೋದು ಇದೆಲ್ಲ. ಇದು
ಹಾಂ ಹಾಂ
ಇದು ಬೆಟ್ಟದ ನೆಲ್ಲಿ ಸರ್ ಇದು.
ಹ್ಞೂ ಹ್ಞೂ ಎಷ್ಟು ದಿನ ಆಗಿದೆ ಅದು?
ಸರ್ ಇವತ್ತು ಮಾಡಿದ್ದು, ಬೆಳೆ ಬೆಳಗ್ಗೆ ಮಾಡಿದ್ದು.
ಇವತ್ತು ಮಾಡಿರೋದಾ? ಓಕೆ.
ಈ ವಿ ಗ್ರಾಫ್ಟ್ ಯಾರು ಬೇಕಾದ್ರೂ ಮಾಡ್ಬೋದು ಸರ್. ಒಟ್ನಲ್ಲಿ ಕೆ ಎಮ್ ಬಿ ಎಮ್ ಪದರಗಳು ಅಂತ ಏನಿರುತ್ತೆ ಹೆಸ್ರದು, ಅದಕ್ಕದು ಸೂಕ್ತವಾಗಿ ಒಂದೊಂದು ಕಡ್ಡಿಗಳ ಸೈಜ್ ಕರೆಕ್ಟಾಗಿರಬೇಕು.
ಹ್ಞೂ
ಇದು ಕಟ್ತೀವಲ್ಲ ಗಿಡ, ಅದು ಸೈಜ್ ಕರೆಕ್ಟಾಗಿರಬೇಕು.
ಹೌದು, ಸಕ್ಸಸ್ ಆಗುತ್ತೆ.
ಆವಾಗ ಸಕ್ಸಸ್ ಆಗುತ್ತೆ. ಹ್ಞೂ, ನಿಮಗೆ ಪಾಲಿ ಹೌಸು ಗ್ರೀನ್ ಮೆಸ್ಸು ಬೇಕು ಅಂತ ಏನಿಲ್ಲ ಸರ್. ಇವಾಗ ಒಳ್ಳೆ ವಾತಾವರಣ ಇದ್ದರೆ ನೀವು ಓಪನ್ ಫೀಲ್ಡಲ್ಲಿ ಇಟ್ರೂ ಬರುತ್ತೆ.
ಹ್ಞೂ
ಹೆಚ್ಚಿನದಾಗಿ ಮಾಡು ಹೆಚ್ಚಿನದಾಗಿ ಮಾಡ್ಬೇಕಾದ್ರೆ ಪಾಲಿ ಹೌಸ್ ಅವಶ್ಯಕತೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲಿ ಕಸಿ ಕಟ್ಟಿದ್ದು ನಮ್ಮ ಸ್ನೇಹಿತರ ಹತ್ರ ಒಂದಿದೆ ಪಾಲಿ ಹೌಸು, ಅವರಲ್ಲಿ ಇಟ್ಬರ್ತೀವಿ ಇವಾಗ ಹೆಚ್ಚಿನದಾಗಿ ಮಾಡಿದಾಗ.
ಓಕೆ ವೀಕ್ಷಕರೇ, ನಾನು ಇಲ್ಲಿ ಬಡ್ ಗ್ರಾಫ್ಟಿಂಗು ಮತ್ತು ವಿ ಗ್ರಾಫ್ಟಿಂಗು ಮತ್ತು ಏರ್ ಲೈನ್ ಈ ಮೂರು ಬಗ್ಗೆ ತಿಳಿಸ್ಕೊಟ್ಟೆ. ಬಡ್ ಗ್ರಾಫ್ಟಿಂಗನ್ನ ಹೇಗೆ ಬಡ್ಡನ್ನ ತೆಗಿತಾರೆ ಅನ್ನೋದನ್ನ ಒಂದು ತೋರಿಸ್ಬೋದಾ ಸರ್?
ತೋರಿಸ್ತೀನಿ ಸರ್, ತೋರಿಸ್ತೀನಿ.
ಯಾಕಂತ ಹೇಳಿದ್ರೆ ಎಷ್ಟೋ ಜನರಿಗೆ ಅದೊಂದು ಗೊತ್ತಿರೋದಿಲ್ಲ.
ಹಾಂ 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 ತೋರಿಸ್ತೀನಿ ಸರ್ ಅದು.
ಹಾಂ ಇದನ್ನೆಲ್ಲ ನಾವು ಮನೇಲಿ ಮಾಡಬಹುದು.
ಈಸಿಯಾಗಿ ಮಾಡ್ಬೋದು ಸರ್, ಅದೆಲ್ಲ ಇಲ್ಲ, ಸಮಸ್ಯೆನೇ ಇಲ್ಲ.
ಎಲ್ಲರೂ ಮನೇಲಿ ಮಾಡಿದ್ರೆ ಇಲ್ಲಿಗೆ ಯಾರು ಬರ್ತಾರೆ ಸರ್ ಆಮೇಲೆ, ಅಲ್ವಾ?
<laughs> ಹಾಂ ಸರ್, ಇವಾಗ ನಾವು ಬಡ್ನ ಯಾವ ರೀತಿ ತೆಗಿಬೇಕು ಅಂತಂದರೆ ನೋಡ್ರಿ, ಇದರಲ್ಲೆಲ್ಲ ನಾನು ಹೇಳೋದಲ್ಲ ಅವಲ್ಲ ಏಳೆಂಟು ಇದು ಬಂದಿರುತ್ತೆ ಅಂತೇಳಿ, ಈ ಥರ ಎಲೆ ಎಲ್ಲ ರಿಮೂವ್ ಮಾಡ್ಕೋಬೇಕು ಸರ್ ಇದು.
ಹ್ಮ್ ಹ್ಮ್
ಅಂದರೆ ಮಳೆಗಾಲ ಬಡ್ ಗ್ರಾಫ್ಟಿಂಗ್ ಸೂಕ್ತ ಅಲ್ಲ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ಮಾಡಿದ್ರೆ ನಿಮಗೆ ಸೂಕ್ತ. ಆಮೇಲೆ ಈ ಥರ ಕಣ್ಣು ಬಂದಿರೋ ಗಿಡಗಳು ಸಸಿ ಬರಲ್ಲ ಸರ್.
ಹ್ಮ್
ಇವಾಗ ನೋಡ್ರಿ, ಇಲ್ಲೇನು ಸ್ಟಾರ್ಟ್ ಆಗ್ತಾ ಇರುತ್ತೆ, ಬಡ್ಡಿರುತ್ತೆ ಇಲ್ಲಿ, ಇಂಥದ್ನೇ ಆಯ್ಕೆ ಮಾಡ್ಕೋಬೇಕು.
ಹ್ಮ್ ಕಣ್ಣು ಬಂದಿರೋ ಸಸಿಗಳು ಅಂದ್ರೆ
ಅಂದರೆ ಕಣ್ಣು ಬಂದಿರುತ್ತಲ್ಲ ಸರ್ ಇದು, ಬಡ್ ಕಟ್ಟಿದ್ರೂ ವೇಸ್ಟ್ ಆಗುತ್ತೆ ಇದು.
ಓಕೆ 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 ಓಕೆ
ನಿಮಗೆ ಸೂಕ್ತ ಅಂತಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು
ಹ್ಮ್
ನೀವು ಇಲ್ಲಿಂದ ಇದು ವಿ ಗ್ರಾಫ್ಟಿಗೆ ಹೋಗುತ್ತೆ ಇದು.
ಹ್ಮ್ ಹ್ಮ್
ಅಂದರೆ ಇದು ಬಿಳೆ ಪದರ ಬರಬಾರ್ದು ವಿ ಗ್ರಾಫ್ಟ್ ಮಾಡಬೇಕು ಅಂದರೆ, ಹಸಿರು ಪದರ ಇರಬೇಕು.
ಹ್ಮ್
ಈ ಥರ ಹಸಿರಿದ್ದಾಗ ಇದು ವೈಟ್ ಬಂದರೆ ಫೇಲ್ಯೂರ್ ಆಗುತ್ತೆ ವಿ ಗ್ರಾಫ್ಟ್ ಮಾಡೋದು.
ಹ್ಮ್ ಗೊತ್ತಾಯ್ತು.
ಇದು ಕೆ ಎಮ್ ಬಿ ಎಮ್ಮು ಇರಲ್ಲ ಸರ್, ಇದು ಎಲ್ಲ ವೈಟ್ ಆಗಿರುತ್ತೆ, ಬೆಂಡಾಗಿರುತ್ತೆ, ಫೇಲ್ಯೂರ್ ಆಗುತ್ತೆ.
ಹ್ಮ್ ಹ್ಮ್
ಬಟರ್ ಫ್ರೂಟಲ್ಲೂ ಇದೇ ವ್ಯತ್ಯಾಸ ಆಗೋದು ಪ್ರತಿಯೊಂದು ಗಿಡದಲ್ಲಿ.
ಹ್ಮ್
ಅದ್ರ ಬದಲಾಗಿ ನಾವೇನು ಮಾಡ್ಬೋದು ಅಂತಂದರೆ, ಇವಾಗ ಕಣ್ಣು ಕಸಿ ಅಂತೇಳಿ ಮಾಡ್ತೀವಲ್ಲ, ಅದನ್ನು ಕಣ್ಣು ತಕ್ಕೊಳ್ಳೋದಷ್ಟೇ ಸರ್ ಇದು.
ಬರೀ ಹಸಿರು ಪಾರ್ಟನ್ ಮಾತ್ರ.
ಹ್ಞೂ ಅಷ್ಟೇ ಅಷ್ಟೇ.
ಮೇಲ್ಗಡೆ ಹಿಂಗೂ ಹೇಳ್ಬೋದು, ಮೇಲ್ಗಡೆ ತೊಗಟೆ ಮಾತ್ರ ತೆಗಿತಾ ಇದೀವಿ ಅಂತೇಳಿ ಅಲ್ವಾ?
ಹ್ಞೂ ಹ್ಞೂ
ಇಷ್ಟು ಸಣ್ಣ ಸಸ್ಯದಲ್ಲಿ ತೊಗಟೆ ಅಂತ ಗೊತ್ತಾಗಲ್ಲ, ಬಟ್ ಎನಿವೆ.
ಆಮೇಲೆ ಇಲ್ಲಿ ಈ ಥರ ಎಲ್ಲ ಬಂದಿರೋದನ್ನ ರಿಮೂವ್ ಮಾಡ್ಕೋಬೇಕು ಸರ್ ಇದು.
ಹ್ಮ್
ಆಮೇಲೆ ಅದಕ್ಕೆ ಹೊಂದ್ಕೊಳ್ಳೋ ರೀತಿಲಿ ನಾವು ಈ ಥರ ಇದು ಮಾಡಿಡ್ಬೇಕು,
ಹ್ಮ್ ಎಲ್ಲೂ ಗ್ಯಾಪ್ ಇರಬಾರ್ದು.
ಗ್ಯಾಪ್ ಇರಬಾರ್ದು. ನಿಮಗೆ ತೋರಿಸ್ತೀನಿ ಸರ್ ಅದು. ಅಂದರೆ ಮಳೆಗಾಲದಲ್ಲಿ ಮಾಡಿದ್ರೆ ಇದು ಬರಲ್ಲ, ಆದರೂ ನಿಮ್ಗೊಂದು ತೋರಿಸ್ಬಿಡ್ತೀನಿ. ಯಾಕೆ ಅಂತಂದರೆ ನಿಮಗೆ ವೀಕ್ಷಕರು ಕೇಳ್ತಿರ್ತಾರೆ ಪ್ರಶ್ನೆಗಳನ್ನ, ಸುಮ್ಮನೆ ಅರ್ಧಂಬರ್ಧ ಮಾಡಿದ್ರೆ ಕೇಳಿದ್ರೆ ಇನ್ನೊಂದು ಆಗಬಾರ್ದು ಸರ್.
ಹೌದು.
ಇದು ರೂಸ್ಟ್ ಹಾಕಿದ್ದು ಅಂದರೆ ಇದು ಹಸಿರು ಇರ್ಬೇಕು ಸರ್ ಯಾವತ್ತು ಗಿಡಗಳು.
ಹ್ಮ್ ಹ್ಮ್ ಓಕೆ.
ಈ ಥರ ಬಲ್ತಿರೋದಿದ್ರೆ ಫೇಲ್ಯೂರ್ ಜಾಸ್ತಿ ಬರುತ್ತೆ. ನಾವಿಲ್ಲಿ ಒಂದು ಕಚ್ಚು ಕೊಟ್ಕೊಬೇಕು ಸರ್ ಈ ಥರ. ಆಮೇಲೆ ನಂತರದಲ್ಲಿ ಈ ಭಾಗದಲ್ಲಿ ಒಂದು ಕಚ್ಚು ಕೊಟ್ಕೊಂಡು ಈ ಥರ ಎಳ್ಕೋಬೇಕು.
ಹ್ಮ್
ನಂತರ ಆಮೇಲೆ ಈ ಈ ಭಾಗದಲ್ಲಿ ಒಂದು ಕಚ್ಚು ಕೊಟ್ಟು ಎಳ್ಕೋಬೇಕು. ಆಮೇಲೆ ನೋಡಿ ಸರ್, ಇಲ್ಲಿ ಓಪನ್ ಆಯ್ತು ಇದು.
ಓಪನ್ ಆಯಿತು.
ಇದು ನೀವು ಕಲಿಬೇಕಾದವರು ಇಲ್ಲಿಗೊಂದು ಇದನ್ನು ಕೊಟ್ಕೊಂಡ್ರೆ ಸಾಕು ಸರ್. ಇಲ್ಲಿ
ಹ್ಮ್
ಇದೇನಿರುತ್ತಲ್ಲ ಇದು ಪೋರ್ಷನ್ನು, ಈ ಸಿಪ್ಪೆ ಎದ್ದಾಡಿಸ್ಕೊಳ್ಳೋದಷ್ಟೇ ಇದು.
ಹ್ಮ್
ನನಗೂ ಸರ್ ಇದೆಲ್ಲ ಅಮೋಘ ಜವಳಿ ಅಂತ ಇದ್ದಾರಲ್ಲ ಅವರು, ಅವ್ರ ಕಡೆಯಿಂದ ಸ್ವಲ್ಪ ಇದು ಕಲ್ತಂಗೆ ಆಯ್ತು.
ಹ್ಮ್ ಹ್ಮ್
ಅಂದರೆ ನಾನು ಅವ್ರ ಮಕ್ಕ ಇವತ್ತಿನವರೆಗೂ ನೋಡಿಲ್ಲ,
ಓಕೆ.
ನೋಡಿ ಕಲ್ತಿರೋದಷ್ಟೇ ಅವ್ರ ಹತ್ರ ಕೇಳಿ.
ಹ್ಮ್ ಹ್ಮ್
ಇದನ್ನು ನೋಡಿ ಸರ್, ಈ ಪೋರ್ಷನ್ ಇದೆಯಲ್ಲ,
ಹ್ಮ್
ಈ ಪೋರ್ಷನಲ್ಲಿ ಕುಣ್ಸೋದು.
ಕಾಣಿಸ್ತಾ ಇದೆ ಸರ್ ಇದು?
ಹೌದು.
ಬಡ್ಡಿ ಇಲ್ಲಿಂದ ಬರುತ್ತೆ.
ಹ್ಞೂ
ಇವಾಗ ಅಲ್ಲಿ ಕುಂತಿದೆ ಸರ್. ಇದು ಈಸಿ ಮೆಥಡ್, ನಾವು ಕಟ್ಟೋದು ಇದೆಲ್ಲ ತಕ್ಕಂಗೆ ಕೂಕೊಳ್ಳಲ್ಲ ಸರ್ ಇದು.
ಹ್ಞೂ ಹ್ಞೂ
ಹಿಂಗೆ ಸುಮ್ಮನೆ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಈ ಥರ ನಿಮಗೆ ಈ ನಾಲ್ಕು ಭಾಗದಲ್ಲಿ ನಿಮಗೆ ಗ್ಯಾಪ್ ಉಳ್ಕೋಬೇಕು,
ನಾಲ್ಕು ಭಾಗದಲ್ಲಿ ಗ್ಯಾಪ್ ಉಳ್ಕೋಬೇಕು
ಉಳ್ಕೋಬೇಕು ಯಾಕೆಂದ್ರೆ ಚರ್ಮ ಬೆಳಿಬೇಕಲ್ಲ.
ಹಾಂ ಹಾಂ
ಚರ್ಮ ಬೆಳೆದಾಗ ಅದು ಗಿಡ ಇದಾಗುತ್ತೆ. ಆಮೇಲೆ ಗಿಡ ಸಕ್ಸಸ್ ಆಗಬೇಕು ಅಂದ್ರೆ ಸರ್ ಇದು ಬಿಸಿಲಲ್ಲೇ ಇಡಬೇಕು.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಮಾಡಿದ ಗಿಡಗಳು ಸಕ್ಸಸ್ ಆಗಲ್ಲ.
ಹ್ಞೂ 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 ಹ್ಞೂ
ಹಲಸಿರ್ಬೋದು, ಬೇರೆ ಇರ್ಬೋದು, ಆ ಬೇರೆ ಮಾವು ಎಲ್ಲ ಬರುತ್ತೆ. ಪಾಲಿ ಹೌಸಿದ್ರೆ ಮಾವೆಲ್ಲ ಬರುತ್ತೆ.
ಹ್ಞೂ
ಇಷ್ಟ ಆಯ್ತಲ್ಲ ಸರ್ ಇದು. ಈ ಥರ ಬಿಗಿಯಾಗಿ ಹಾಕ್ಬಿಟ್ಟು ಇಲ್ಲಿ ಈ ಥರ ಬಿಗಿದ್ರೆ ಆಯ್ತು ಸರ್ ಇದು.
ಹ್ಞೂ ಹ್ಞೂ
ನೋಡ್ರಿ ಇವಾಗ ಕಣ್ಣು ಕಸಿ. ಹಾಂ, ಈ ಥರ ಮಾಡಿದ್ರೆ ಪ್ರತಿಯೊಬ್ಬರು ಇದನ್ನು ಮಾವಲ್ಲಿ, ಜಾಯಿಕಾಯಲ್ಲಿ, ಹಲಸಲ್ಲಿ, ರಂಬುಟಾನು ಈ ಥರ ಪ್ರಭೇದ ಸಸ್ಯಗಳನ್ನು ಮಾಡ್ಕೋಬೋದು.
ಓಕೆ.
ಇದು ನಿಮಗೆ ಮೂವತ್ತು ದಿನದವರೆಗೆ ಇದು ಗ್ರೀನ್ ಇದೆ ಅಂತಂದರೆ ಇದರಲ್ಲಿ ಅದು ಗಿಡ ಬರುತ್ತೆ ಅಂತ.
ಈ ಥರದ್ರಲ್ಲಿ ಮಾಡ್ಕೋಬೋದು. ಹ್ಞೂ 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 ಹ್ಞೂ
ಮೂವತ್ತು ದಿನದ ನಂತರ ಒಂದು ಐದು ದಿನ ಆದಮೇಲೆ ಮೂವತ್ತು ದಿನದಲ್ಲಿ ಇದನ್ನು ಫಸ್ಟ್ ಕಳಚಬೇಕು. ನಾವೇನು ಕಟ್ಟಿದ್ದೀವಿ ಅದನ್ನು ರಿಮೂವ್ ಮಾಡಬೇಕು.
ಹ್ಞೂ ಅಷ್ಟೊತ್ತಿಗೆ ಚರ್ಮ ಬಂದಿರುತ್ತೆ.
ಚರ್ಮ ಬಂದಿರುತ್ತೆ.
ಹ್ಞೂ ಓಕೆ.
ಹಸ್ರಿಗಿದ್ರೆ ಕಪ್ಪಾಯ್ತು ಅಂದ್ರೆ ಇರುತ್ತೆ ಅಂತ. ಇದನ್ನು ಚರ್ಮ ಇದನ್ನು ಕಳಚ್ಬೇಕು. ಇದನ್ನು ಕಳಚಿ ಒಂದು ಎರಡು ಮೂರು ದಿನ ಬಿಡಬೇಕು.
ಹ್ಞೂ
ನಂತರದಲ್ಲಿ ಇಲ್ಲಿಂದ ಈ ಥರ ಕ್ರಾಸಲ್ಲಿ ಕಟ್ ಮಾಡಬೇಕು.
ಕಟ್ ಮಾಡಬೇಕು.
ಅವಾಗ ಇಲ್ಲಿಂದ ರೂಟ್ ಸ್ಟಾರ್ಟ್ ಆಗುತ್ತೆ ಸರ್.
ಹೌದು,
ಅಂದರೆ ಕ ಬಡ್ ಬರುತ್ತೆ ಇದು.
ಬಡ್ ಬರುತ್ತೆ, ಅಲ್ಲಿಂದ ಕಣ್ ಚಿಗುರುತ್ತೆ.
ಹಾಂ, ಯಾರು ಅಂದರೆ ಮಳೆಗಾಲದಲ್ಲಿ ಮಾಡೋದು ಸೂಕ್ತ ಅಲ್ಲ ಇದು.
ಹ್ಞೂ ಹ್ಞೂ
ಫೇಲ್ಯೂರ್ ಜಾಸ್ತಿ ಬರುತ್ತೆ.
ಸೊ ಹೀಗೆ ಎಲ್ಲ ನಾವು ಒಂದೊಂದೇ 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 ವೀಕ್ಷಕರೇ ತೋರಿಸ್ತಾ ಬಂದ್ವಿ. ಬಡ್ ಗ್ರಾಫ್ಟಿಂಗ್ ಆಗಿರ್ಬೋದು, ಏರ್ ಲೈನಿಂಗ್ ಆಗಿರ್ಬೋದು, ಇನ್ನೊಂದು ಯಾವುದು V graft, V graft
V graft ಆಮೇಲೆ approach ಅಂತೇಳಿ ಅಲ್ಲಿ ಸ್ಟಾರ್ಟಿಂಗಲ್ಲಿ ಸಪೋಟದಲ್ಲಿ ತೋರಿಸ್ತೀನಿ ನಿಮಗೆ, ಅದನ್ನು ಮಾಡ್ಬೋದು.
ಓಕೆ.
ಆಮೇಲೆ ಟಂಗ್ ಗ್ರಾಫ್ಟಿಂಗ್ ಅಂತಾರೆ ಸರ್, ಅದು ಸೇಬಲ್ ಮಾಡೋದು, ಪೀಚು ಪ್ಲಮ್ಮು ಈ ಥರ ಮಾಡಿದ್ದೀನಿ ನೋಡಿ ಸರ್.
ಹ್ಞೂ ಹ್ಞೂ
ಈ ಸೇಬಲ್ಲಿ ಫೇಲ್ಯೂರ್ ಆದ ಗಿಡನೂ ಬಿಟ್ಟಿಲ್ಲ ಸರ್, ಮಾಡ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೇಬ್ ಫೇಲ್ಯೂರಾಗಿ ಕಟ್ಟಾಗಿತ್ತು, ಆ ಗಿಡನ ಯಾಕೆ ವೇಸ್ಟ್ ಮಾಡಲಿ ಅಂತೇಳಿ ನಾಲಿಗೆ ಕಸಿ ಅಂತ ಕರೀತಾರೆ ಸರ್. ಇದು ಝಡ್ ಗ್ರಾಫ್ಟಿಂಗ್ ಅಂತಲೂ ಕರೀತಾರೆ, ಇದು ಟಂಗ್ ಗ್ರಾಫ್ಟಿಂಗ್ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ ಓಕೆ.
ನೋಡ್ರಿ, ಫಸ್ಟ್ ಇವಾಗ ಈ ಥರ ಹೊಡ್ಕೊಳ್ತೀವಿ ಒಂದು ಕಡ್ಡಿ, ಅದರಲ್ಲಿ ತಿರ್ಗಾ ಕಚ್ಕೊಡ್ತೀವಿ.
ಹ್ಞೂ ಹ್ಞೂ
ಈ ಸಯಾನ್ ಏನಿರುತ್ತೆ ರೂಷ್ಟ ಇದು ಇದಕ್ಕೆ ಜೋಡ್ಸೋಂಥದ್ದು, ಅದಕ್ಕೂ ಸೇಮ್ ಅದೇ ಥರ ಮಾಡ್ತೀವಿ.
ಹ್ಞೂ ಹ್ಞೂ
ಅದನ್ನು ಸಿಪ್ಪೆ ಅದ್ರೊಳಗೆ ಕೂಕೊಳ್ಳುತ್ತೆ, ಇದು ಇದ್ ಕಡೆ ಕೂಕೊಳ್ಳುತ್ತೆ, ಎರಡು ಜಾಯಿಂಟ್ ಆಗುತ್ತೆ.
ಎರಡು ಜಾಯಿಂಟ್ ಆಗುತ್ತೆ.
ಸೇಬಲ್ಲಿ, ಪಿಯರಲ್ಲಿ, ಪೀಚಲ್ಲಿ ಇದೆಲ್ಲ ಮಾಡೋದು ಇದೇ ರೀತಿ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬರು ಕಲಿಬೋದು ಸರ್, ಅದೇನು ಕಲೀಲಿಕ್ಕೆ ಏನಂತ ಇದಿಲ್ಲ. ಅಂದರೆ ಬೈಸ್ಕೋಬೇಕು ಎಲ್ಲರ ಹತ್ರನೂ, ಬೈದಾಗ್ಲೇ ಅದು ಒಳ್ಳೇದಾಗೋದು.
ಏಕೆ?
ಹ್ಞೂ, ಯಾಕೆ ಅಂತಂದರೆ ನಮಗೆ ನಾನು ಕಲಿತೆ ಬಿಡು ಅದು ಇದು ಅಂದ್ಕೊಂಡು ಒಂಥರ ದರ್ಪ ಬರುತ್ತೆ. ಅವ್ರು ಬೈತಾ ಇದ್ರೆ ಕಲಿಯೋಕೆ ಹುಮ್ಮಸ್ ಬರುತ್ತೆ.
ಹ್ಞೂ ಹೌದು.
ಯಾಕಂದರೆ ಒಬ್ಬರು ಗುರು ಅಂತ ಇದ್ದಾಗ ಅವ್ರು ಬೈತಾ ಇದ್ರೆ ನಾವು ಇವಾಗ ಶಾಲೆಗೆ ಹೋಗ್ತೀವಿ, ಅವ್ರು ಹೇಳಿದ ಮಾರ್ಗ ಹಾಕೊಂಡು ಕೊಟ್ಟಾಗ ನಾವು ಒಳ್ಳೆ ಇದಕ್ಕೆ ಹೋಗ್ತಾ ಇರ್ತೀವಿ ಅಷ್ಟೇ.
ಹ್ಞೂ
ಇಲ್ಲ ಅಂತಂದರೆ ಯಾವುದೇ ರೀತಿಲಿ ಆ ವ್ಯಕ್ತಿ ಒಳ್ಳೆ ವ್ಯಕ್ತಿ ಆಗಕ್ಕಾಗಲ್ಲ.
ಹೌದು.
ಗುರುದು ಒಂದು ಇದಿದ್ದೇ ಇರ್ಬೇಕು ಸರ್. ಇವಾಗ ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ರೇವಣ್ಣವ್ರು ಇದ್ದಾರೆ ನನಗೆ, ಅಮೋಘ್ ಜವಳಿ ಅಮೋಘ್ ಜವಳಿ ಸರು, ಈ ಥರ ಸುಮಾರು ಜನ ನನಗೆ ಕಾಣದ ರೀತಿಲಿ ಕಲಿಸಿದ್ದಾರೆ ಅಷ್ಟೇ ನನಗೆ ಕಸಿ ಅನ್ನೋದನ್ನ.
ಹ್ಞೂ ಇದು ನಿಮ್ಮ ಇನ್ನೊಂದು ಪ್ಲಾಟು.
ಹಾಂ, ಇದು ಇನ್ನೊಂದು ಸರ್ ಇದು.
ಹಾಂ, ಮದರ್ ಪ್ಲಾಂಟ್ಸು.
ಹ್ಞೂ, ನೀವು ಮಳೆಗಾಲದಲ್ಲಿ ಬಂದಿರೋದ್ರಿಂದ ಏನನ್ನು ತೋರ್ಸೋಕೆ ಆಗ್ತಾಯಿಲ್ಲ ಸರ್ ಇದು.
ಓಕೆ,
ನಿಮ್ಮ ಮೇ ತಿಂಗಳಲ್ಲಿ ಬಂದರೆ ಪೂರ್ತಿ ಒಂದು ಎಪ್ಪತ್ತರಷ್ಟು ಹಣ್ಣು ಸಿಗುತ್ತೆ ನಿಮಗೆ.
ಅಲ್ಲ ನಾವು ಆ್ಯಕ್ಚುಲಿ ಇನ್ನೊಂದೇನು ಅಂತ ಹೇಳಿದ್ರೆ ಎಲ್ಲ ಟೈಮಲ್ಲೂ ನಾವು ಹಣ್ಣಿಗೆ ನಾವು ನೋಡ್ತಾ ಕೂತ್ಕೊಂಡ್ರೆ ಅದು ಕಷ್ಟ ಆಗುತ್ತೆ.
ಹಾಂ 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 ಕಷ್ಟ.
ಎನಿವೆ, ಸೊ ಇದಿಷ್ಟು ನಮ್ಮ ಹರೀಶ್ ಅವರವರ ಒಂದು ಹರಿ ಆರ್ಗ್ಯಾನಿಕ್ ಅಂತಲೇ ಒಂದು ಸೆಟಪ್ಪು, ನರ್ಸರಿ ಸೆಟಪ್ಪು, ಅದರ ಒಂದು ಸಂಕ್ಷಿಪ್ತವಾದಂಥ ಒಂದು ಚಿತ್ರಣ.
ಹಾಂ
ಹರೀಶ್ ಸರ್ ಅವರೇ, ಕೊನೆಯ ಹಂತದಲ್ಲಿ ನಾವು ಇದನ್ನು ನಾವು ನಿಮಗೆ ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಿಮ್ಮನ್ನು ಗ್ರಾಹಕರು, ಯಾವುದೇ ಒಬ್ಬ ಗ್ರಾಹಕರು ಹಣ್ಣಿನ ಗಿಡಗಳು ಬೇಕಾದಲ್ಲಿ ಅಥವಾ ನಿಮ್ಮಲ್ಲಿರುವಂತಹ ದೇಶಿ ಮತ್ತು ವಿದೇಶಿ ಎಕ್ಸಾಟಿಕ್ ಫ್ರೂಟ್ಸ್ ಗಿಡಗಳು ಏನಾದ್ರು ಬೇಕಾದಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾದರೆ, ಅಥವಾ ಕಸಿಯ ಬಗ್ಗೆ ಇನ್ನಷ್ಟು ಬೇಕು ಏನಾದ್ರು ಮಾಹಿತಿ ಬೇಕು ಅಂತ ಹೇಳೋದಾದರೆ.
ಹ್ಞೂ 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 ತಿಳ್ಕೊಳ್ಳೋ ಮಾಹಿತಿ ಕೊಡ್ತೀನಿ ಸರ್.
ಹಾಂ
ಪ್ರತಿಯೊಬ್ಬರು ಯಾರೇ ಬಂದರೂ ಕಲಿತೀನಿ ಅಂತಂದರೆ ನಾನೊಂದಿಷ್ಟು ಸಮಯ ಅಂತ ನಿಗದಿ ಮಾಡಿರ್ತೀನಿ.
ಹ್ಞೂ
ಏನಂದರೆ ರೂಸ್ಟಾಗಿ ಬೆಳೆಸ್ಕೊಂಡಿರ್ಬೇಕು, ಅದು ಬಂದಾಗಲೇ ಮಾಡ್ಬೇಕು. ನಾವು ಬೀಜದ ಸಸ್ಯಗಳನ್ನ ಅಭಿವೃದ್ಧಿ ಪಡಿಸ್ಕೊಂಡು ಮಾಡಬೇಕಾದ್ರೆ ಲೇಟ್ ಆಗುತ್ತೆ.
ಹ್ಞೂ ಓಕೆ
ಇವಾಗ ಬೇರೆ ಥರ ನಾವು ಡಿ ಎ ಪಿ ಅದು ಇದು ಕೊಟ್ಟರೆ ಜಲ್ದಿ ಬರುತ್ತೆ, ಅದು ಮಾಡ್ತಾಯಿಲ್ಲ. ನಮಗೇನು ಎರೆಹುಳು ಗೊಬ್ಬರ, ಈ ಸಾವಯವ ಗೊಬ್ಬರಗಳು, ಹಸಿರೆಲೆ ಗೊಬ್ಬರ ಈ ಥರ ಬಳಸ್ಕೊಂಡು ಮಾಡ್ತಾಯಿದ್ದೀವಿ ನಾವು ಪ್ಯಾಕೆ.
ಹ್ಞೂ ಹ್ಞೂ
ಆಮೇಲೆ ಯಾವುದೇ ಯಾರೇ ಆಗಲಿ ರೈತರುಗಳು ಎಲ್ಲಿಂದ ಎಲ್ಲಿಗೆ ಗಿಡ ತಗೊಂಬಂದು ಹಾಕಿದ್ರು ಒಂದು ಮೂರು ದಿನ ಅವ್ರ ಮನೆ ಹತ್ರ ಇಟ್ಕೊಳ್ಳೋದು ಒಳ್ಳೇದು. ಯಾಕೆಂದರೆ ಪರಿಸರ ಕುಂತ್ಕೋಬೇಕು, ಬಾಡಿರುತ್ತೆ ಗಿಡಗಳು.
ಹ್ಞೂ
ಆಮೇಲೆ ನಾನು ಗುಂಡಿ ತೆಗೆದು ಗಿಡ ಇಡೋದನ್ನು ಹೇಳಿದೆ, ಆ ರೀತಿ ಮಾಡಿರಿ. ಕೆಲವೊಂದು ಗಿಡಗಳು ಇವಾಗ ಆಪ್ರಿಕಾಟ್ ಇರ್ಬೋದು, ವಾಲ್ನಟ್ ಇರ್ಬೋದು, ಇನ್ನು ಪರ್ಶಿಮನ್ನು, ಈ ಥರ ಕೆಲವೊಂದು ಗಿಡಗಳು ನಮ್ಮ ವಾತಾವರಣದಲ್ಲಿ ಬರೋಲ್ಲ.
ಹ್ಞೂ ಹ್ಞೂ
ಅದರಿಂದ ಅದನ್ನು ಬೆಳೆಯೋದು ಸೂಕ್ತ ಅಲ್ಲ ಅಂತೇಳಿ. ಕಿವಿ ಫ್ರೂಟು ನಮ್ಮಲ್ಲಿ ಆಗಲ್ಲ ಸರ್, ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ ಹೌದು, ಟೆಂಪ್ರೇಚರು.
ನಾನು ಕಳ್ಕೊಂಡಿದ್ದೀನಿ ಇಲ್ಲಿ ಗಿಡಗಳು, ಬಂದರೆ ಹೇಳ್ಬೋದು, ಬರ್ದಿದ್ದು ನಾನು ಹೆಂಗೆ ಹೇಳಲಿ.
ಹ್ಞೂ ಸೊ ನಿಮ್ಮನ್ನು ಭೇಟಿಯಾಗೋದಕ್ಕೆ ಅಥವಾ ಬೇ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ದೂರವಾಣಿ ಸಂಖ್ಯೆ, ನಿಮ್ಮ ದೂರ ವೀಕ್ಷಕರೇ, ಹರೀಶ್ ಅವರ ದೂರವಾಣಿ ಸಂಖ್ಯೆಯನ್ನು ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ.
ಹ್ಞೂ
ಯಾವ್ದಾದ್ರು ಸಮಯ ಇದೆಯಾ ಸರ್?
ಒಂದು ಆರರಿಂದ ಒಂಬತ್ತು ಗಂಟೆ ಒಳಗಡೆ ಮಾಡೋಕೆ ಹೇಳಿ ಸರ್.
ಆರರಿಂದ ಒಂಬತ್ತು ಗಂಟೆ.
ಬೆಳಗ್ಗೆ ಹೊತ್ತು ಒಂದು ಒಂಬತ್ತರಿಂದ ಒಂದು ಹನ್ನೆರಡು ಗಂಟೆಗೆ ಮಾಡೋದು ಇರ್ತೈತಿ.